ಚಕ್ಕಂಡ ಪೇರೆಂಡೆ ಕೂಡ ಟೀಚರ್ ಮಾರು ಕೊಡಂದ್ರೆ ಎಂಡೆ ಜಿಲ್ಲೆ ನಿನ್ಲಿ ಗ್ಲಾಸ್ ತಾಗಿದೆ ಅಂತ ಹೇಳ್ಬೇಕು ನಾವು.
ಶ್ರೀಜಿತ್.
ಹಾಂ.
Class teacher H M.
Class teachers ಎಲ್ಲ ಅಲ್ಲ, ಬೇರೆ ಟೀಚರ್ಸ್.
Total.
ಸಾಲಣ್ಣ.
ಸರ್, ಇದು ಕಂಪ್ಲೇಂಟ್ ಮಾಡಲಿಕ್ಕಿದೆ ಸರ್ ನಮಗೆ.
ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ರಾಜ್ಯದಲ್ಲಿ ಹಲವು ತಿಂಗಳುಗಳಿಂದ ಕೇಳ್ತಾ ಇದ್ದಂತಹ ವಿಚಾರ ಆಗಿತ್ತು, ಪ್ರೀತಿ ಪ್ರೇಮ ವಿಚಾರದಲ್ಲಿ ಜಗಳ, ಚೂರಿ ಇರಿತ, ಕೊಲೆ, ಹಲ್ಲೆ ಇಂತಹ ವಿಚಾರಗಳು ಹೆಚ್ಚಾಗಿ ಕೇಳಿ ಬರ್ತಾ ಇತ್ತು. ಆದ್ರೆ ಒಂದು ತಿಂಗಳಾಯ್ತು, ಇಂತಹ ವಿಚಾರಗಳಿಗೆ ಸದ್ಯ ಬ್ರೇಕ್ ಬಿದ್ದಿದೆ. ಆದ್ರೆ ಇವತ್ತು ಪುತ್ತೂರು ತಾಲೂಕಿನ ಕೊಂಬೆಟ್ಟು ಕಾಲೇಜಿನಲ್ಲಿ ಇವತ್ತು ಅಂತಹ ಒಂದು ಅಹಿತಕರ ಘಟನೆ ನಡೆದು ಹೋಗಿದೆ. ಘಟನೆಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಯನ್ನ ಅರೆಸ್ಟ್ ಮಾಡಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಮಾತ್ರ ಅಲ್ಲ, ವಿದ್ಯಾರ್ಥಿನಿಯನ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ. ಆಸ್ಪತ್ರೆಯಲ್ಲಿ ಮತ್ತು ಠಾಣೆಯಲ್ಲಿ ಯುವಕರ ತಂಡವೇ ಜಮಾವಣೆ ನಡೆಸಿದೆ. ಆದರೆ ಇದು ವಿಚಾರವನ್ನು ಅಷ್ಟೊಂದು ಕೀಳಾಗಿ ತಳ್ಳುವಂತಿಲ್ಲ. ಯಾಕಂತಂದ್ರೆ ಇಂತಹ ಒಂದು ವಿವಾದಾತ್ಮಕ ವಿಚಾರಗಳು ನಡೆದಾಗ ಆ ಕಾಲೇಜಿನ ಆ, ಏನು ಪ್ರಾಂಶುಪಾಲರು, ಶಿಕ್ಷಕರು ಯಾವ ರೀತಿಯಲ್ಲಿ ನಡ್ಕೋತಾರೆ ಎನ್ನುವ ವಿಚಾರ ಕೂಡ ಇಲ್ಲಿ ಬಲು ದೊಡ್ಡ ಪಾತ್ರವನ್ನ ಪಡೆದುಕೊಳ್ಳುತ್ತೆ. ಅದೇ ರೀತಿಯಲ್ಲಿ ಪ್ರಾಂಶುಪಾಲರು ಸುಳ್ಳು ಮಾಹಿತಿಯನ್ನ ನೀಡಿ ಆಸ್ಪತ್ರೆಗೆ ದಾಖಲು ಮಾಡಿದ್ರು ಎನ್ನುವಂತಹ ಒಂದು ವಿಚಾರ ಬೆಳಕಿಗೆ ಬರ್ತಾ ಇದೆ. ಇದು ಆ, ಒಂದು ಎರಡು ಕೋಮಿನ ವಿಚಾರ ಆದ ಕಾರಣ, ಸಂಘರ್ಷ ಸಾಧ್ಯತೆ ಇರುವ ಕಾರಣದಿಂದಾಗಿ ಇಂತಹ ಒಂದು ಮಾಹಿತಿಯನ್ನ ನೀಡಿದ್ರೆ ಅನ್ನುವ ಒಂದು ವಿಚಾರ ಕೂಡ ಇವಾಗ ನೋಡ್ಬೇಕಾಗಿದೆ. ಶಾಲಾ ವಿದ್ಯಾರ್ಥಿನಿಗೆ ಚೂರಿ ಇರಿತ ವಿದ್ಯಾರ್ಥಿ ಪೊಲೀಸ್ ವಶಕ್ಕೆ. ಕೊಂಬೆಟ್ಟು ಶಾಲಾ ವಿದ್ಯಾರ್ಥಿನಿಯೊಬ್ಬಳಿಗೆ ವಿದ್ಯಾರ್ಥಿಯೋರ್ವ ವಿದ್ಯಾರ್ಥಿಯೋರ್ವ ಚೂರಿಯಿಂದ ಇರಿದ ಘಟನೆ ಪುತ್ತೂರಿನಲ್ಲಿ ನಡೆದಿದೆ. ಗಾಯಗೊಂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯನ್ನ ಪುತ್ತೂರಿನ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಘಟನಾ ಸ್ಥಳಕ್ಕೆ ತೆರಳಿದ ಪುತ್ತೂರು ಪೊಲೀಸರು ಸಿಸಿಟಿವಿ ಪರಿಶೀಲನೆ ನಡೆಸಿದ್ದು, ಚೂರಿ ಇರಿದ ಶಾಲಾ ವಿದ್ಯಾರ್ಥಿ ಯುವಕನನ್ನ ಪು- ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಚೂರಿ ಇರಿಯಲಾಗಿದೆ ಎಂಬ ವಿಚಾರ ಇನ್ನಷ್ಟೇ ತಿಳಿದು ಬರಬೇಕಿದೆ. ವಿದ್ಯಾರ್ಥಿನಿಯ ಕೈಯಲ್ಲಿ ರಕ್ತ ಬರುವುದನ್ನು ಗಮನಿಸಿದ ಅದೇ ಶಾಲಾ ಪ್ರಾಂಶುಪಾಲ ಕೈಗೆ ಗ್ಲಾಸು ಬಿದ್ದು ಗಾಯಗೊಂಡಿದೆ ಎಂದು ತಪ್ಪು ಮಾಹಿತಿಯನ್ನು ನೀಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಕಳುಹಿಸಿಕೊಟ್ಟಿದ್ದಾರೆ ಎಂದು ವಿಡಿಯೋದಲ್ಲಿ ವಿದ್ಯಾರ್ಥಿನಿ ತಿಳಿಸಿದರು.
ಚಕ್ಕಂಡ ಪೇರೆಂಡೆ ಕೂಡ ಟೀಚರ್ ಮಾರು ಕೊಡಂದ್ರೆ ಎಂಡೆ ಜಿಲ್ಲೆ ನಿನ್ಲಿ ಗ್ಲಾಸ್ ತಾಗಿದೆ ಅಂತ ಹೇಳ್ಬೇಕು ನಾವು.
ಶ್ರೀಜಿತ್.
ಹಾಂ.
Class teacher H M.
Class teachers ಎಲ್ಲ ಅಲ್ಲ, ಬೇರೆ ಟೀಚರ್ಸ್.
Total.
ಸಾಲಣ್ಣ.
ಸರ್, ಇದು ಕಂಪ್ಲೇಂಟ್ ಮಾಡಲಿಕ್ಕಿದೆ ಸರ್ ನಮಗೆ.